ಇಷ್ಟರ ತನಕ ಇಷ್ಟರ ತನಕ ಈ ಥರ ಒಂದು ಚರ್ಚೆ ಆಗಲಿಲ್ಲ ಸರ್. ಯಾಕೆಂದರೆ ಬೆಳಿಗ್ಗೆ ಏಳುವರೆ ಗಂಟೆಗೆ ಬಂದವರು ಸಂಜೆ ತನಕ ಚರ್ಚೆ ಮಾಡಿ ಮಾಡಿ ಆಗಲಿಲ್ಲ ಅಂತ ಹೋದರು. ಮತ್ತು ನನಗೇನೆ ಬೇಜಾರಾಯಿತು. ನಾನೇ ಕಾರಲ್ಲಿ ಹೋಗಿ ಸಂಜೆ ಇವಾಗ ಆರು ಏಳು ಗಂಟೆ ಆಗುವಾಗ ನಾನೇ ಕಾರಲ್ಲಿ ಕರ್ಕೊಂಡು ಬಂದೆ. ಒಂದು ಅವರು ಯಾವ ಗಾಡಿ ಪರ್ಚೇಸ್ ಮಾಡಿ ಚರ್ಚೆ ಮಾಡಿದ್ರು, ಆ ಚರ್ಚೆಗೆ ಮಾಡಿದ್ದೇ ಒಂದು ಗಾಡಿಯನ್ನು ಇವರಿಗೆ ನಾನು ಕೊಟ್ಟಿದ್ದೇನೆ. ನೆಕ್ಸ್ಟ್ ಬರುವಾಗ ನೀವು ನಿಮ್ಮ ಮಾವ ಅವರನ್ನು ಕರ್ಕೊಂಡು ಬರಬೇಕು, ಅವರ ಹಣದ ಬ್ಯಾಗನ್ನು ಕೂಡ ತಗೊಂಡು ಬರಬೇಕು. ಇಲ್ಲೇ ನೋಡಿಬಿಟ್ಟು ವ್ಯಾಪಾರ ಮಾಡಿ ತಗೊಂಡು ಹೋಗಿ, <laughs> ಬೇಜಾರಿಲ್ಲ. ಯಾಕೆಂದರೆ ನೀವು ಇಲ್ಲಿ ಫೋಟೋ ನೋಡೋದು, ಗಾಡಿ ಅವರಿಗೆ ಕಲಿಸೋದು, ಅವ್ರ ಅರ್ಧ ಗಂಟೆ ಮಾತಾಡೋದು, ತುಂಬ ಟೈಮ್ ಎಷ್ಟು ಸರ್. ನೋಡಿ ಇವಾಗ ಎಷ್ಟು ಹೊತ್ತಾಯಿತು, ಒಂಬತ್ತುವರೆ ನಿಮಗೆ ಗಂಟೆ ನಿಮಗೆ ಟ್ರೈನ್ ಹೋಗಬೇಡವಾ? ಹಾಗೆ ಬೇಜಾರಿಲ್ಲ ಹೇಳಿದ್ರಲ್ಲಿ ಹಾಗೆ.
ವಾಪಸ್ ಶರ್ಫುದ್ದೀನ್ ಸರ್ಗೆ ಕಾಲ್ ಮಾಡಿ ಕೇಳಿದ್ವಿ, ಈ ಥರ ಲೊಕೇಶನ್ ಇದೆ, ಇಲ್ಲಿ ಬನ್ನಿ ಆ, ಅಂತ ಬೆಳಗ್ಗೆ ಹೇಳಿದರು. ಏಳುವರೆಗೆ ಬಂದು ಅವಾಗಿಂದನೂ ನಾವು ಇಲ್ಲೇ ಚರ್ಚೆ ಮಾಡಿ ಇವಾಗ ತೊಗೊಂಡು ಖುಷಿಯಾಗಿ ಹೋಗ್ತಾ ಇದ್ದೀವಿ ಸರ್.
ಹಾಗಾಗಿ ನೋಡಿ ಫ್ರೆಂಡ್ಸ್, ಬೆಂಗಳೂರಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದ ಒಂದು ಸಖತ್ತಾದಂಥ ಒಂದು ಹೀರೋ ಮ್ಯಾಸ್ಟ್ರೋ ಎಡ್ಜನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ರಾತ್ರಿ ಆಗುವಾಗಲೇ ಇವತ್ತು ವಿಸಿಟ್ ಮಾಡಿಬಿಟ್ರು. ಸರ್, ತಮ್ಮ ಹೆಸರು? ಅಬ್ದುಲ್ ರಹಿಮಾನ್. ಇವತ್ತು ಇವರು ನಮ್ಮ ಬೆಂಗಳೂರಿಂದ ವಿಸಿಟ್ ಮಾಡಿದ್ದಾರೆ. ಇವರು ಕೂಡ ಮೊಹಮ್ಮದ್ ರಫೀಕ್. ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ವಿಸಿಟ್ ಮಾಡಿದ್ದೀರಿ? ಏಳುವರೆಗೆ ವಿಸಿಟ್ ಮಾಡಿದ್ದೀರಾ? ಬೆಳಿಗ್ಗೆ ಏಳುವರೆ ಗಂಟೆಗೆ ವಿಸಿಟ್ ಮಾಡಿ ಗಾಡಿ ನೋಡಿ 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 ಚರ್ಚೆ ಮಾಡಿ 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 ನನಗಂತೂ ಸಾಕಾಗೋಯಿತು. ನಂತರ ಇವಾಗ ಪಾಪ ರೈಲ್ವೆ ಸ್ಟೇಷನ್ ಇದ್ದರು, ನಾನೇ ಕಾರಲ್ಲಿ ಇವರನ್ನು ಕರ್ಕೊಂಡು ವಾಪಸ್ ಬಂದೆ, ಬನ್ನಿ ಸರ್ ಬೇರೆ ಒಂದು ಗಾಡಿ ಕೊಡೋಣ ಅಂತ. ಮತ್ತೆ ಬಂದಾಗ ಮತ್ತೆ ಅದೇ ಗಾಡಿಯನ್ನು ಇವರು ಯಾವುದು ಪರ್ಚೇಸ್, ನಮ್ಮ ಇನ್ನೊಂದು ಶೋರೂಮಲ್ಲಿದೆ, ಇಲ್ಲಿ ಅಲ್ಲ ಇನ್ನೊಂದು ಶೋರೂಮಲ್ಲಿದೆ. ಇಲ್ಲಿ ನಮ್ಮ ಶೋರೂಮ್ ಇವರಿಗೆ ಒಂದು ಆಕ್ಸೆಸ್ ಕೊಡುವಂತ ಪರ್ಚೇಸ್ ಮಾಡಲಿಕ್ಕೆ, ನಮ್ಮ ಈ ಶೋರೂಮಲ್ಲಿ ಇವರಿಗೆ ಒಂದು ಆಕ್ಸೆಸ್ ಕೊಡುವಂತ ಒಂದು ಪರ್ಚೇಸ್, ಇವರಿಗೆ ಒಂದು ಆಕ್ಸೆಸ್ ಕೊಡುವಂತ ಇಲ್ಲಿಗೆ ಕರ್ಕೊಂಡು ಬಂದೆ. ಮತ್ತೆ ಇವರು ಅದೇ ಗಾಡಿಯನ್ನು ಬೇಕಂತ ಹೇಳಿದ್ರು. ಮತ್ತೆ ಅದೇ ಗಾಡಿಯನ್ನು ನಮ್ಮ ಒಂದನೇ ಶೋರೂಮಲ್ಲಿ, ಎರಡನೇ ಶೋರೂಮಲ್ಲಿ ಇರುವ ಒಂದು ಗಾಡಿಯನ್ನು ಇವರಿಗೆ ವ್ಯಾಪಾರ ಆಯ್ತು ಇವಾಗ ಅಲ್ವಾ ಸರ್? ಎಷ್ಟು ಗಂಟೆಗೆ ಇವಾಗ? ಎಂಟು ಗಂಟೆ ಕಳೀತು, ಒಂಬತ್ತುವರೆ ಗಂಟೆಗೆ ಇವರಿಗೆ ಟ್ರೈನ್ ಅಲ್ವಾ ಸರ್? ಇಷ್ಟೊತ್ತಾಗುವಾಗ ಒಂದು ಪರ್ಚೇಸ್ ಮಾಡೇ ಬಿಟ್ಟರು. ಹಾಗಾಗಿ ಬೆಳಿಗ್ಗೆಯಿಂದ ಸಂಜೆ ತನಕ ಫಸ್ಟ್ ಟೈಮ್ ನಾವು ಇಷ್ಟೊಂದು ಬೆಳಿಗ್ಗೆಯಿಂದ ಸಂಜೆ ತನಕ ಮಾತಾಡಿ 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 ವ್ಯಾಪಾರ ಆದದ್ದು. ಬೇಜಾರಿಲ್ಲಲ್ಲ? ಅಲ್ಲ, ಇರೋದನ್ನ ಹೇಳಬೇಕಲ್ಲ. ಯಾಕೆಂದರೆ ಬೆಳಿಗ್ಗೆ ಇವರು ಗಾಡಿ ನೋಡಿ ಹೋಗಿ ರೈಲ್ವೆ ಸ್ಟೇಷನ್ ಹೋಗಿ ಮತ್ತೆ ಸಂಜೆ ಇವಾಗ ಎರಡನೇ ಬಾರಿ ಬಂದುಬಿಟ್ರು. ಹಾಗಾಗಿ ಬೆಂಗಳೂರಿನಿಂದ ಇವತ್ತು ನಮ್ಮ ಶೋರೂಮಿಗೆ ಯೂಟ್ಯೂಬ್ ಚಾನಲ್ ಮೂಲಕ ಅಬ್ದುಲ್ ರೆಹಮಾನ್ ಸರ್ ಹಾಗೂ ಅಬ್ದುಲ್ ಮೊಹಮ್ಮದ್ ರಫೀಕ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲ ಅದೊಂದು ಸಖತ್ತಾದಂಥ ಒಂದು ಹೀರೋ ಮ್ಯಾಸ್ಟ್ರೋ ಎಡ್ಜನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಎಲ್ಲವನ್ನು ಕೂಡ ನೀವು ಸಖತ್ತಾಗಿ ಮಾತಾಡಬೇಕು ಸರ್. ಸರ್ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಎಂ ಎಂ ಸರ್ಫುದ್ದೀನ್ ಸರ್ ಅವ್ರಿಗೆ ಯೂಟ್ಯೂಬ್ನಲ್ಲಿ ನೋಡಿಬಿಟ್ಟು ಇಲ್ಲಿ ಗಾಡಿ ತೊಗೋಬೇಕಂತೇಳಿ ಬಂದು ಇಲ್ಲಿ ಬೆಂಗಳೂರು ಕೆಂಗೇರಿಯಿಂದ ಬಂದಿದ್ವಿ ನಾವು. ಬೆಳಿಗ್ಗೆ ಏಳುವರೆಗೆ ಬಂದು ಇಲ್ಲಿ ಬಂದು ಎಲ್ಲ ಗಾಡಿ ಎಲ್ಲ ನೋಡಿಕೊಂಡು ಅದು ಏನೋ ಈ- ಈ ಚರ್ಚೆ ಮಾಡಿ ಇಷ್ಟು ಇಷ್ಟೋ ತನಕ ಮತ್ತು ನಾವು ವಾಪಸ್ಸು ಅದು ಕರೆಕ್ಟ್ ಆಗಲಿಲ್ಲ ಅಂತ ಅಮೌಂಟಿನ ಇದು ಇದು ಅಂತ ವಾಪಸ್ ಹೋಗಿದ್ದರು. ಸರ್ ಬಂದು ನಮಗೆ ರೈಲ್ವೆ ಸ್ಟೇಷನಿಗೆ ಬಂದು ಕರ್ಕೊಂಡು ವಾಪಸ್ಸು ಇಲ್ಲಿಗೆ ಬಂದು ಆ ಗಾಡಿನ ಎಷ್ಟೊತ್ತಾದರೂ ನಮಗೆ ಕೊಡಿಸ್ತೀವಂತೆ ಕೊಡಿಸಿದ್ರು ಸರ್.
ಚರ್ಚೆ ಸ್ವಲ್ಪ ಏನಲ್ಲ, ಇಷ್ಟರ ತನಕ ಇಷ್ಟರ ತನಕ ಈ ಥರ ಒಂದು ಚರ್ಚೆ ಆಗಲಿಲ್ಲ ಸರ್. ಯಾಕೆಂದರೆ ಬೆಳಿಗ್ಗೆ ಏಳುವರೆ ಗಂಟೆಗೆ ಬಂದವರು ಸಂಜೆ ತನಕ ಚರ್ಚೆ ಮಾಡಿ ಮಾಡಿ ಆಗಲಿಲ್ಲ ಅಂತ ಹೋದರು. ಮತ್ತು ನನಗೇನೆ ಬೇಜಾರಾಯಿತು. ನಾನೇ ಕಾರಲ್ಲಿ ಹೋಗಿ ಸಂಜೆ ಇವಾಗ ಆರು ಏಳು ಗಂಟೆ ಆಗುವಾಗ ನಾನೇ ಕಾರಲ್ಲಿ ಕರ್ಕೊಂಡು ಬಂದೆ. ಒಂದು ಅವರು ಯಾವ ಗಾಡಿ ಪರ್ಚೇಸ್ ಮಾಡಿ ಚರ್ಚೆ ಮಾಡಿದ್ರು, ಆ ಚರ್ಚೆಗೆ ಮಾಡಿದ್ದೇ ಒಂದು ಗಾಡಿಯನ್ನು ಇವರಿಗೆ ನಾನು ಕೊಟ್ಟಿದ್ದೇನೆ. ಹಲೋ ಸರ್, ತುಂಬ ಖುಷಿಯಾಗಿದೆ, ಸ್ಯಾಟಿಸ್ಫೈಡ್ ಆಗಿದೆ ನಿಮಗೆ ಇವಾಗ ಅಲ್ವಾ? ಹೌದು. ಹಾಗಾಗಿ ನೀವು ನಮ್ಮ ಶೋರೂಮ್ ಬಗ್ಗೆ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡಬೇಕು. ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಮಾತಾಡಬೇಕು. ಏನು ಮಾತಾಡಬೇಕಂತಂದರೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡಿಬಿಟ್ಟು, ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಯಾರೆಲ್ಲ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ, ಯಾವೆಲ್ಲ ವೀಡಿಯೋಗಳು ನೀವು ನೋಡಿದ್ರಾ, ಎಷ್ಟು ತಿಂಗಳಿಂದ ಎಷ್ಟು ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಿದ್ರಿ, ಎಲ್ಲವನ್ನು ಕೂಡ ಹೇಳ್ಬೇಕು ಸರ್. ಸರ್, ನೀವು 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 ಮಾತಾಡಿ, ಅವ್ರು ಮಾತಾಡ್ತಾರೆ ಲಾಸ್ಟಿಗೆ, ನೀವು ಮಾತಾಡಿ.
ಇಲ್ಲಿ ಹೇಳು. ನಾವು ಒಂದು ತಿಂಗಳ ಒಂದೂವರೆ ತಿಂಗಳಿಂದ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ವಿ ಇವ್ರದ್ದು, ಶರ್ಫುದ್ದೀನ್ ಸರ್ದು. ಅದನ್ನು ನೋಡಿಬಿಟ್ಟು ನಮ್ಮ ಮಾವನವ್ರಿಗೂ ನಾವು ತಿಳಿಸಿದ್ವಿ, ಈ ಥರ ಕಮ್ಮಿ ರೇಟ್ಗೆ ಸಿಗುತ್ತೆ ಅಲ್ಲಿ ಗಾಡಿ ಅಂತ. ಅವ್ರು ಹೇಳಿದರು, ಹೋಗಿ ಬನ್ನಿ, ಅಲ್ಲಿ ವಿಸಿಟ್ ಮಾಡಿ, ಅಲ್ಲಿ ಬಂದು ಗಾಡಿ ನೋಡಿ, ಸ ಚೆನ್ನಾಗಿರುತ್ತೆ ಅಂತ ಹೇಳಿ. ವಾಪಸ್ ಶರ್ಫುದ್ದೀನ್ ಸರ್ಗೆ ಕಾಲ್ ಮಾಡಿ ಕೇಳಿದ್ವಿ, ಈ ಥರ ಲೊಕೇಶನ್ ಇದೆ, ಇಲ್ಲಿ ಬನ್ನಿ ಅಂತ ಬೆಳಗ್ಗೆ ಹೇಳಿದರು. ಏಳುವರೆಗೆ ಬಂದು ಅವಾಗಿಂದನೂ ನಾವು ಇಲ್ಲೇ ಚರ್ಚೆ ಮಾಡಿ ಇವಾಗ ತೊಗೊಂಡು ಖುಷಿಯಾಗಿ ಹೋಗ್ತಾ ಇದ್ದೀವಿ ಸರ್.
ಸರ್, ನೆಕ್ಸ್ಟ್ ಬರುವಾಗ ನೀವು ನಿಮ್ಮ ಮಾವ ಅವರನ್ನು ಕರ್ಕೊಂಡು ಬರಬೇಕು. ಇಲ್ಲಿ ನೀವು ಗಾಡಿ ನೋಡೋದು, ಮಾವರಿಗೆ ಫೋನ್ ಮಾಡೋದು, ಫೋಟೋ ಕಳಿಸೋದು. ನೆಕ್ಸ್ಟ್ ಬರುವಾಗ ನೀವು ನಿಮ್ಮ ಮಾವ ಅವರನ್ನು ಕರ್ಕೊಂಡು ಬರಬೇಕು, ಅವರ ಹಣದ ಬ್ಯಾಗನ್ನು ಕೂಡ ತಗೊಂಡು ಬರಬೇಕು. ಇಲ್ಲೇ ನೋಡಿಬಿಟ್ಟು ವ್ಯಾಪಾರ ಮಾಡಿ ತಗೊಂಡು ಹೋಗಿ, <laughs> ಬೇಜಾರಿಲ್ಲ. ಯಾಕೆಂದರೆ ನೀವು ಇಲ್ಲಿ ಫೋಟೋ ನೋಡೋದು, ಗಾಡಿ ಅವರಿಗೆ ಕಳಿಸೋದು, ಅವರ ಅರ್ಧ ಗಂಟೆ ಮಾತಾಡೋದು, ತುಂಬ ಟೈಮ್ ಎಷ್ಟು ಸರ್. ನೋಡಿ ಇವಾಗ ಎಷ್ಟು ಹೊತ್ತಾಯಿತು, ಒಂಬತ್ತುವರೆ ನಿಮಗೆ ಗಂಟೆ ನಿಮಗೆ ಟ್ರೈನ್ ಹೋಗಬೇಡವಾ? ಹಾಗೆ ಬೇಜಾರಿಲ್ಲ ಹೇಳಿದ್ರಲ್ಲಿ. ಹಾಗೆ ಹಾಗಾಗಿ ನೋಡಿ ಫ್ರೆಂಡ್ಸ್, ಬೆಂಗಳೂರಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದ ಒಂದು ಸಖತ್ತಾದಂಥ ಒಂದು ಹೀರೋ ಮ್ಯಾಸ್ಟ್ರೋ ಎಡ್ಜನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಅದು ನಮ್ಮ ಇನ್ನೊಂದು ಶೋರೂಮಲ್ಲಿದೆ. ನಾಳೆ ಇವರಿಗೆ ನಮ್ಮ ಕೆನರಾ ಗೂಡ್ಸಲ್ಲಿ ಕಂಟೈನರಲ್ಲಿ ಇವರ ಊರಿಗೆ ಹಾಕಿಬಿಟ್ಟು ಕಳ ಕಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಹಾಗಾಗಿ ಸರ್, ರಫೀಕ್ ಅಲ್ವಾ ನಿಮ್ಮ ಹೆಸರು? ನೀವು ಕೂಡ ನಮ್ಮ ಶೋರೂಮ್ ಬಗ್ಗೆ ಒಂದೆರಡು ಮಾತು ಮಾತಾಡಿ ಸರ್.
ಇಲ್ಲಿ M M M M Sharafuddin sir ಶೋರೂಮ್ನಲ್ಲೆಲ್ಲ ಕಡಿಮೆ ರೇಟಿಗೆ ಬೆಲೆಯಲ್ಲಿ ಸಿಗ್ತವೆ.
M M second hand vehicles.
M M second hand ವೆಹಿಕಲ್ಸಲ್ಲಿ ಸಿಗ್ತವೆ. ಎಲ್ಲ ಚೆನ್ನಾಗಿ ವ್ಯಾಲ್ಯೂಬಲ್ ರೇಟಲ್ಲಿ ಸಿಗ್ತವೆ. ಚೆನ್ನಾಗಿ ರೆಸ್ಪಾನ್ಸ್ ಇದೆ. ನಾವು ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ. ಗುಡ್.
ಒಟ್ಟಲ್ಲಿ ನಿಮಗೆ ಖುಷಿಯಾಗಿದೆ ಅಲ್ಲ? ಖುಷಿಯಾಗಿದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಬೆಂಗಳೂರು ಕೆಂಗೇರಿಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ರಫೀಕ್ ಸರ್ ಹಾಗೂ ರಹಿಮಾನ್ ಸರ್. ನಿಮಗೆ ಈ ವಿಡಿಯೋ ಖುಷಿಯಾಗಿದ್ದರೆ, ಬೆಂಗಳೂರಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.